Hello friends, welcome back to my channel. ಇದು ಶುಕ್ರವಾರದ ಬ್ಲಾಗು. ಹಾಗೆ ಇವತ್ತು ಅಕ್ಷಯ ತೃತೀಯನೂ ಇದೆ. ಹಾಗೆಯೇ ನನ್ನ ಮಗಳಿಗೆ ಕಿವಿ ಸಹ ಚುಚ್ಚಿಸ್ತಿದ್ದೀವಿ. ಸೊ ಅವಳಿಗೆ ಮೂರು ವರ್ಷಕ್ಕೆ ಬಿದ್ದ ಮೇಲೆ ಕಿವಿ ಚುಚ್ಚಿಸ್ಬೇಕು ಅಂತ ಅಂದ್ಕೊತಿದ್ವಿ. ಇವತ್ತು ಅಕ್ಷಯ ತೃತೀಯ ಒಳ್ಳೆ ದಿನ, ಇವತ್ತು ಶುಕ್ರವಾರ ಬೇರೆ ಒಳ್ಳೆ ದಿನ ಅಂದ್ಕೊಂಡು ಇವತ್ತು ಚುಚ್ಚಿಸ್ತಾ ಇದ್ದೀವಿ. ಹಾಗೆ ಇವತ್ತು ನಾನು ಬೆಳಿಗ್ಗೆನೇ ಎಲ್ಲ ಹೊರಗಡೆ ಎಲ್ಲ ಕ್ಲೀನ್ ಮಾಡ್ಕೊಂಡು ರಂಗೋಲಿ ಎಲ್ಲ ಬಿಡಿಸ್ಬಿಟ್ಟು, ಹಾಗೆ ಬೆಳಿಗ್ಗೆನೇ ಸಹ ಇವತ್ತು ಹತ್ತು ಗಂಟೆ ಒಳಗಡೆನೇ ಪೂಜೆ ಎಲ್ಲ ಮುಗಿಸ್ಕೊಳ್ಳೋಣ. ಹಾಗೆ ಹತ್ತು ಗಂಟೆ ಒಳಗಡೆನೇ ಕಿವಿ ಸಹ ಚುಚ್ಚಿಸ್ಬೇಕು. ಆಮೇಲೆ ಟೈಮ್ ಚೆನ್ನಾಗಿಲ್ಲ, ರಾಹುಕಾಲ ಇರೋದ್ರಿಂದ ಸ್ವಲ್ಪ ಬೇಗನೆ ಎದ್ದು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ನನ್ನ ಮಗಳು ಸಹ ಇವತ್ತು ಬೇಗನೆ ಎಬ್ಬಿಸ್ಬಿಟ್ಟು ಏಳುವರೆ ಅಷ್ಟೊತ್ತಿಗೆಲ್ಲ ಎಲ್ಲರೂ ರೆಡಿ ಆಗಿಬಿಟ್ಟಿದ್ವಿ. ಇನ್ನು ಸೊ ಏಳುವರೆಗೆಲ್ಲ ಪೂಜೆ ಎಲ್ಲ ಮುಗಿಸಿದ್ದಾದಮೇಲೆ ಅವಳಿಗೆ ಅಂತ ಚಿಕ್ಕ ಚಿಕ್ಕ ಓಲೆ ಸಹ ತಂದಿದ್ವಿ. ಇವತ್ತು ಹೆಂಗೂ ಒಳ್ಳೆ ದಿನ ಅಂತ ಹೇಳ್ಬಿಟ್ಟು ನೆನ್ನೆನೇ ತೊಗೊಬಂದುಬಿಟ್ಟು ಅವಳಿಗೆ ಅಂತ ತಂದಂಥ ಓಲೆನ ದೇವ್ರ ಮುಂದೆ ಇಟ್ಬಿಟ್ಟು ಪೂಜೆ ಸಹ ಮಾಡಿದೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ನಾನು ಇವತ್ತು ಅಕ್ಷಯ ತೃತೀಯ ಆಗಿರೋದನ್ನ ನಮ್ಮ ಮನೆಗೆ ವರ್ಷ ವರ್ಷ ಅಕ್ಷಯ ತೃತೀಯ ಕುಂಡ ಇಕ್ತೀವಿ ನಾವು. ಲಾಸ್ಟ್ ಟೈಮ್ ಇಕ್ಕಿದ್ದು ಅದನ್ನು ತೆಗೆದುಬಿಟ್ಟು ಈಗ ಹೊಸ ಕುಂಡನ ತಗೊಬಂದು ಮತ್ತೆ ಅಕ್ಷಯ ಇದೆಲ್ಲ ಏನೇನು ಹಾಕಬೇಕು ಅದಕ್ಕೆಲ್ಲ ಅಂತೆಲ್ಲ ಹಾಕಿಬಿಟ್ಟು ಅದನ್ನು ಸಹ ಇಲ್ಲಿ ಇಕ್ಬಿಟ್ಟು ತೆಂಗಿನಕಾಯಿ ಒಡೆದು ಕೊನೆಗೆ ಸಹ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಪೂಜೆ ಎಲ್ಲ ಆದಮೇಲೆ ಇನ್ನು ನಾವು ಕಿವಿ ಚುಚ್ಚಿಸೋಕ್ಕೆ ನಾವು ಇವರು ಆಚಾರಪ್ಪನಿಗೆ ಹೇಳಿದ್ವಿ ಮನೆಗೆ ಬರೋಕ್ಕೆ, ನಾವು ಅಲ್ಲಿಗೆ ಹೋಗಲ್ಲ. ನಾವಿದು ಈ ಫಂಕ್ಷನ್ನ ತುಂಬ ಗ್ರ್ಯಾಂಡಾಗಿ ಮಾಡಬೇಕಿತ್ತು, ಬಟ್ ನಾವು ಕೆಲವೊಂದು ಕಾರಣಗಳಿಂದ ಮನೆಯಲ್ಲೇ ಸಿಂಪಲ್ಲಾಗಿ ಮಾಡ್ಕೊಬಿಡೋಣ, ಇವತ್ತು ಒಳ್ಳೆ ದಿನ ಅಂತೇಳ್ಬಿಟ್ಟು. ಸೊ ಪಾಪು ಸಹ ರೆಡಿಯಾಗಿದೆ. ಪಾಪು ಅಂತೂ ತುಂಬ ಕ್ಯೂಟಾಗಿ ಕಾಣ್ತಿದ್ಲು. ಅವಳಿಗೇನೋ ಒಂಥರ ಖುಷಿ ಈ ಥರ ರೆಡಿಯಾಗಿದ್ದು, ಚಿನ್ನು ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತಂದರೆ ಅವಳು ಬರ್ತಾನೆ ಇರಲಿಲ್ಲ. ಅಲ್ಲಿಗೆ ಇಲ್ಲಿಗೆ ಹೋಗೋದು ಅವಳಿಗೊಂಥರ, ಅವಳಂತೂ ತುಂಬಾ ಖುಷಿಯಾಗಿದ್ಲು. ಅವಳು ಡೈಲಿ ಕೇಳ್ತಾನೆ ಇದ್ಲು, ಅಮ್ಮ ನನಗೆ ಓಲೆ ಬೇಕು ಓಲೆ ಬೇಕು ಕಿವಿ ಚುಚ್ಚಿಸು ಅಂತ. ಸೊ ನಾವು ಅವಾಗ ಚುಚ್ಚಿಸೋಣ ಇವಾಗ ಚುಚ್ಚಿಸೋಣ ಲಾಸ್ಟ್ ಟೈಮ್ ಚುಚ್ಚಿಸ್ಬೇಕು ಅಂದ್ಕೊಂಡಾಗ ಇನ್ನು ಚಳಿಗಾಲ ಹೋಗಲಿ ಬೇಸಿಗೆ ಸ್ಟಾರ್ಟ್ ಆಗಲಿ ಅಂದ್ಕೊಂಡಿದ್ವಿ. ಈಗ ಪರ್ಫೆಕ್ಟ್ ಟೈಮ್ ಅಂತ ಅನ್ನಿಸ್ತು. ಹಾಗೆ ಮನೆಗೇನೆ ಆಚಾರಪ್ಪ ಸಹ ಬಂದಿದ್ವಿ. ನಾವು ಮೊದಲೇ ಹೇಳಿದ್ವಿ ಹತ್ತು ಗಂಟೆ ಒಳಗಡೆನೇ ಬರಬೇಕು, ಆದಷ್ಟು ಎಂಟು ಗಂಟೆ ಎಂಟೂವರೆ ಹಾಗೆ ಬಂದುಬಿಡಿ ಅಂತ. ಅವರೂ ಎಂಟೂವರೆ ಅಷ್ಟೊತ್ತಿಗೆಲ್ಲ ಬಂದಿದ್ದರು. ಹಾಗೆ ಕಿವಿ ಚುಚ್ಚಿಸ್ಬೇಕಾದ್ರೆ ಮೇಯ್ನು ನಮ್ಮ ಶಾಸ್ತ್ರ ಎಲ್ಲ ಮಾಡಬೇಕಲ್ಲ, ಹಾಗೆಯೇ ಸೋದರ ಮಾವ ಮೇಲೆ ಕೂರಿಸ್ಕೊಂಡು ಪಾಪುಗೆ ಕಿವಿ ಮಾರ್ಕ್ ಮಾಡಿ ಆಮೇಲೆ ಚುಚ್ಚಬೇಕಲ್ಲ. ನಾನು ಫಸ್ಟು ತೋರಿಸ್ಕೊಟ್ಟೆ ಈ ಥರ ಎಲ್ಲ ಮಾರ್ಕ್ ಮಾಡಬೇಕು ಅಂತ. ಅವನು ಮಾರ್ಕ್ ಮಾಡ್ಕೊಂಡ. ಜಸ್ಟ್ ಒಂದು ಪೆನ್ನಿಂದ ಆ ಕಡೆ ಈ ಕಡೆ ಒಂದು ಚುಕ್ಕೆ ಇಲ್ಲಾದರೆ ಕರೆಕ್ಟಾಗಿರುತ್ತೆ ಅಂತ ಮಾರ್ಕ್ ಮಾಡಿಕೊಂಡು ಆಮೇಲೆ ಅವನ ಕಾಲ ಮೇಲೆ ಕೂರಿಸ್ಕೊಂಡಿದ್ದ. ಈಗ ಅವ್ರಿಗೂ ಸಹ ನಾವು ಓಲೆ ಎಲ್ಲ ಕೈ ಕೊಟ್ವಿ ಆಚಾರಪ್ಪನಿಗೆ. ಹಾಗೆ ಫಸ್ಟಿಗೆ ರೈಟ್ ಸೈಡ್ ಹೊಲಿಬೇಕು ಅಂತ ಫಸ್ಟು ರೈಟ್ ಸೈಡ್ ಇದು ಮಾಡ್ದೆ. ಹಾಗೆ ನಾವು ಈ ಥರ ಕಿವಿ ಚುಚ್ಚಿಸ್ಬೇಕಾದ್ರೆ ಒಂದು ಮೂರು ತಟ್ಟೆಯಲ್ಲಿ ಎಲ್ಲ ಹಣ್ಣು ಹಂಪಲ ಎಲ್ಲ ಇಡಬೇಕು ಅಂತಂದರು ಒಂದು ತಟ್ಟೆಯಲ್ಲಿ ಅರಿಶಿನ ಕುಂಕುಮ ಹಾಗೆ ಹೂವು ಇಕ್ಕಿದ್ವಿ, ಇನ್ನೊಂದು ತಟ್ಟೆಯಲ್ಲಿ ಫ್ರೂಟ್ಸ್ ಎಲ್ಲ ಇಕ್ಕಿದ್ವಿ, ಇನ್ನೊಂದು ತಟ್ಟೆಯಲ್ಲಿ ಅವ್ರಿಗೆ ಕೊಡುವಂಥ ಬೇಳೆ ಅಕ್ಕಿ ಆಗಿರ್ಬೋದು ಬೆಲ್ಲ ಇದನ್ನೆಲ್ಲ ಅವ್ರು ತ ಅವ್ರು ಕೊಡುವಂಥ ತಾಂಬೂಲ ಎಲ್ಲ ಒಂದು ತಟ್ಟೆಗೆ ಇಕ್ಕಿದ್ವಿ. ಫಸ್ಟು ರೈಟ್ ಸೈಡು ಸ್ವಲ್ಪ ಈಸಿ ಆಗೋಯ್ತು, ಚುಚ್ಚಿಸ್ಬಿಟ್ರು. ನಿಜ ಅವಳು ಸಿಕ್ಕಾಪಟ್ಟೆ ಅಳ್ತಿದ್ಲು. ಬಟ್ ನನ್ನ ತಮ್ಮ ಕಂಟ್ರೋಲ್ ಮಾಡಿಸ್ತಿದ್ದ, ಮೊಬೈಲ್ ಕೊಟ್ಟಿದ್ದ ಅಲ್ಲಿಗೂ ಮೊಬೈಲಲ್ಲಿ ಸ್ವಲ್ಪ ಯೂಟ್ಯೂಬ್ದೆಲ್ಲ ಶಾರ್ಟ್ಸ್ ಎಲ್ಲ ತೋರಿಸೋದು ಆ ಥರ ಎಲ್ಲ ಮಾಡ್ತಿದ್ದ. ಆದ್ರೂ ಅವಳು ಅಳು ಅಂತೂ ನಿಲ್ಲಿಸ್ತಾ ಇಲ್ಲ. ನನಗಂತೂ ಒಂಥರ ಕರಳು ಹಿಂಡ್ದಂಗೆ ಆಗ್ತು, ಅಷ್ಟು ಬೇಜಾರಾಗ್ತಿತ್ತು. ಅವಳು ಅಳ್ತಿದ್ರೆ ಅದನ್ನು ನೋಡೋಕ್ಕೆ ಆಗ್ತಿಲ್ಲ. ಹಾಗೆ ಫಸ್ಟ್ ಒಂದು ಕಡೆ ಹೆಂಗೂ ಬಿಟ್ಬಿಟ್ಟು, ಅದರಲ್ಲೂ ತುಂಬ ಸಣ್ಣ ಓಲೆ ತಂದಿದ್ದೆ, ತುಂಬ ಚಿಕ್ಕದಾಗಿತ್ತು. ಯಾಕಂದರೆ ಫಸ್ಟ್ ಟೈಮ್ ಆಗಿರೋದನ್ನ ಅವಳಿಗೆ ಪೇಯ್ನ್ ಜಾಸ್ತಿ ಆಗುತ್ತೆ ದಪ್ಪ ಇದ್ದರೆ ಓಲೆ ಅಂತ ಹೇಳ್ಬಿಟ್ಟು ತುಂಬ ಸಣ್ಣ ಇರೋದು ಒಂದು ಆರು ಸ್ಟೋನ್ ಬಂದಿತ್ತು, ಚಿಕ್ಕ ಚಿಕ್ಕದಾಗಿ ಆ ಥರ ತಂದಿದ್ವಿ. ಬಟ್ ಓಲೆ ಅಂತೂ ತುಂಬಾ ಚೆನ್ನಾಗಿತ್ತು ನೋಡೋಕ್ಕಂತೂ. ಅದು ಕಾಸ್ಟೂ ಪರವಾಗಿಲ್ಲ, ಬೆಸ್ಟ್ ಪ್ರೈಸ್ ಅಂತಲೂ ಅನ್ನಿಸ್ತು.
ಹಾಗೆ ಇದು ಒಂದು ಕಡೆ ಎಲ್ಲ ಚುಚ್ಚಿದಾದಮೇಲೆ ಅವಳು ತುಂಬಾ ಅಳ್ತಿದ್ಲು, ನನ್ನ ನನ್ನನ್ನೇ ಎತ್ಕೋಬೇಕು, ಅಮ್ಮ ಬರಬೇಕು ಅಮ್ಮ ಬರಬೇಕು ಅಂದಿದ್ಲು. ಬಟ್ ನನ್ನ ತಮ್ಮ ನಾನೂ ಹತ್ತು ಬಿಡ್ತೀನಿ, ಇಬ್ಬರು ಎಮೋಷನ್ ಆಗಿಬಿಡ್ತಾರೆ ಅಂತೇಳ್ಬಿಟ್ಟು ಅವನೇ ಕಂಟ್ರೋಲ್ ಮಾಡಿಕೊಂಡು ಕೂರಿಸ್ಕೊತಿದ್ದ. ಈಗ ಒಂದು ಕಡೆ ಹೇಗೋ ಆಯಿತು, ಇನ್ನೊಂದು ಲೆಫ್ಟ್ ಕಡೆ ಇರೋದೇ ಅಲ್ವಾ, ಇನ್ನೊಂದು ಕಡೆಯೂ ಹಾಗೆ ಮೊಬೈಲ್ ನೋಡಿಸ್ಬಿಟ್ಟು ಒಂದು ಚಾಕ್ಲೇಟ್ ಕೊಟ್ಬಿಟ್ಟು. ಬಟ್ ಅವಳಿಗಂತೂ ಹತ್ತು ಹತ್ತು ಫೇಸ್ ಎಲ್ಲ ಒಂಥರ ಕೆಂಪಗಾಗಿತ್ತು. ಬಟ್ ಇನ್ನೇನು ಮಾಡೋದು, ಅವ್ರ ಹತ್ರನೂ ಬಿಡೋಂಗಿಲ್ವಲ್ಲ. ಈಗ ಚುಚ್ಚಿಸಿಲ್ಲ ಅಂದರೆ ಮತ್ತೆ ಬುದ್ಧಿ ಬಂದಮೇಲೆ ಇನ್ನೂ ಚುಚ್ಚಿಸ್ಕೊಳ್ಳೋದೇ ಇಲ್ಲ, ಅವ್ರಿಗೆ ಗೊತ್ತಾಗ್ಬಿಡುತ್ತೆ ನೋವಾಗುತ್ತೆ ಅಂತ. ಈಗಾದರೆ ಸ್ವಲ್ಪ ಹಂಗು ಹಿಂಗು ಏಮಾರಿಸ್ಬಿಟ್ಟು ಚುಚ್ಚಿಸ್ಬೋದು ಅಂತ ಹೇಳ್ಬಿಟ್ಟು ನಾವು ಇದು ಪರ್ಫೆಕ್ಟ್ ಟೈಮು ಅಂತ ಈಗ ಚುಚ್ಚಿಸಿದ್ದೆ. ನಮಗಂತೂ ಲೈಫಲ್ಲಿ ಇದು ಒಂದು ಮೆಮೊರೇಬಲ್ ಡೇ. ಬಟ್ ಅವಳು ಹುಟ್ಟಿದ ಮೇಲೆ ನಮಗೆ ಪ್ರತಿಯೊಂದು ಮೂಮೆಂಟು ಆಗಿರ್ಬೋದು, ಅವಳಿಗೆ ಸಂಬಂಧಪಟ್ಟಿದ್ದು ಅವಳಿಗೆ ಸಂಬಂಧಪಟ್ಟಿದ್ದು ನಮ್ಮ ಲೈಫಲ್ಲಿ ಪ್ರತಿಯೊಂದೂ ಹ್ಯಾಪಿ ಮೂಮೆಂಟಾಗೇ ಇರುತ್ತೆ. ಹಾಗೆ ನಾವು ಯಾರಿಗೂ ಇನ್ವೈಟ್ ಮಾಡಿರಲಿಲ್ಲ, ಬರೀ ನಮ್ಮ ಅತ್ತೆ ಮಾವ ಅಷ್ಟೇ ಬಂದಿದ್ದರು. ಹಾಗೆ ಎರಡು ಕಡೆಯೂ ಕಿವಿ ಚುಚ್ಚಿದ ಮೇಲೆ ಅವಳಿಗೆ ಒಂದು ಸ್ವಲ್ಪ ಕುಂಕುಮ ಇಕ್ಬಿಟ್ಟು ಆಮೇಲೆ ದೇವರಿಗೆ ನಮಸ್ಕಾರ ಮಾಡಿದ್ವಿ. ಅವರು ಆಚಾರಪ್ಪ ನಾವೊಂದು ಕೊಬ್ಬರಿದು ಚಿಪ್ಪು ಕೊಟ್ಟಿರ್ತೀವಿ, ಒಂದು ಕೊಬ್ಬರಿದು, ಅದರಿಂದ ದೃಷ್ಟಿ ತೆಗೆದ್ರು. ಯಾಕಂದರೆ ಮತ್ತೇನೂ ಪ್ರಾಬ್ಲಮ್ ಆಗಬಾರ್ದು, ಎಲ್ಲ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು. ಹಾಗೆ ಈಗ ಪಾಪು ಸಹ ಅವರಪ್ಪ ನಾನೇ ಎಲ್ಲ ಎತ್ಕೊಂಡು ಸಮಾಧಾನ ಮಾಡ್ತಿದ್ವಿ. ಕಿವಿ ಚುಚ್ಚಿಸಿದಾದಮೇಲೆ ಅವಳು ಹೇಳ್ತಿದ್ಲು, ಅಮ್ಮ ಇಲ್ಲಿ ನೋವ್ತಿದೆ ಇಲ್ಲಿ ನೋವ್ತಿದೆ ಅಂದಾಗ ನನಗೆ ತುಂಬಾ ಅಳು ಬಂದ್ಬಿಡ್ತಿತ್ತು. ಅವಳಿಗೆ ಅಳ್ತಿದ್ರೆ ನನಗೆ ಕಣ್ಣಲ್ಲಿ ನೀರು ಕಿತ್ಕೊಂಬಂದ್ಬಿಟ್ಟು. ಬಟ್ ನಾನು ಎಲ್ಲರ ಮುಂದೆ ಅಳೋಕ್ಕಾಗಲ್ಲ, ಅದು ಒಳಗಡೆನೇ ಒಂಥರ ಫೀಲ್ ಹೇಳೋಕ್ಕಾಗಲ್ಲ ಬಾಧೆನ, ಆ ರೀತಿ ಇತ್ತಿತ್ತು. ಹಾಗೆ ಇನ್ನು ನನ್ನ ತಮ್ಮನಿಗೂ ಸಹ ತಾಂಬೂಲ ಕೊಡಬೇಕಿತ್ತು. ಅವಳಿಗೆ ಸ್ವಲ್ಪ ಲಾಲಿಪಪ್ಪು ಎಲ್ಲ ಚಾಕ್ಲೇಟ್ಸ್ ಎಲ್ಲ ಕೊಟ್ಟು ಸಮಾಧಾನ ಮಾಡ್ತಿದ್ವಿ. ಬಟ್ ಅವಳು ಇದು ಓಲೆ ಬೇಡ, ಬೇರೆದು ಹಾಕಬೇಕು ಬೇರೆದು ಹಾಕಬೇಕು ಅಂತ ಕೇಳ್ತಿದ್ಲು. ಇಷ್ಟು ದಿನ ಡೈಲಿ ನನಗೆ ಆ ಓಲೆ ಬೇಕು ಅಂತ ಹಠ ಮಾಡ್ತಿದ್ಲು. ನನ್ನ ಮಗಳಿಗಂತೂ ಇವತ್ತು ಹಾಕಿರೋ ಲಂಗ ಬ್ಲೌಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಏನೋ ಒಂಥರ ಹೆಣ್ಮಕ್ಳು ರೆಡಿ ಆದರೆ ನೋಡೋಕ್ಕಂತೂ ಎರಡು ಕಣ್ಣು ಸಾಲದು, ತುಂಬಾ ಖುಷಿಯಾಗುತ್ತೆ. ಆದರೆ ನೂರು ಜನ ಗಂಡು ಮಕ್ಳು ಇರೋ ಬದಲು ಒಂದು ಹೆಣ್ಮಗು ಇದ್ದರೆ ತುಂಬಾ ಖುಷಿ ಮಾಡುತ್ತೆ ಮನೆಯಲ್ಲಂತೂ. ಚಿಕ್ಕ ಮಕ್ಳ ಹತ್ರ ರೆಡಿ ಆದಾಗ ನೋಡೋಕ್ಕೆ ಎಷ್ಟು ಚೆನ್ನಾಗಿರುತ್ತಲ್ಲ, ನಿಜ ಎರಡು ಕಣ್ಣು ಸಾಲದು, ಆ ಎಕ್ಸ್ಪ್ರೆಷನ್ಸು ಹೇಳೋಕ್ಕೂ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ಅವಳಿಗೆ ಸ್ವಲ್ಪ ಕಿಸ್ ನೀರು ತೆಗಿಬೇಕಾಗಿತ್ತು, ಅದನ್ನು ಸಹ ಕೆಂಪು ನೀರು ಮಾಡಿ ಮೂರು ಸುತ್ತು ಹಾಕಿದ ಮೇಲೆ ಅವಳಿಗೆ ಸ್ವಲ್ಪ ದೃಷ್ಟಿ ತೆಗೆದಂಗೆ ತೆಗೆದು ಅದೇ ನೀರನ್ನ ಒಂದು ಸ್ವಲ್ಪ ಬೊಟ್ಟಿಕ್ಬಿಟ್ಟು ಆಮೇಲೆ ಅವ್ರಿಗೆ ಕಾಲಿಗೂ ಸಹ ಇಕ್ಕಬೇಕು ಅಂತ ಹೇಳಿದ್ರು. ಕಾಲಿಗೂ ಸಹ ಇಕ್ಬಿಟ್ಟು ಈ ನೀರನ್ನ ನಾನು ಬಾಗಿಲು ಮುಂದೆ ಚೆಲ್ಲಿದೆ. ಇನ್ನು ಗೇಟಲ್ಲಿ ಹಾಕಬೇಕು ಅಂತಂದರೆ ಆಮೇಲೆ ಬಾಗಿಲು ಮುಂದೆನೇ ಹಾಕು ಅಂತ ನಮ್ಮ ಅತ್ತೆ ಹೇಳಿದ್ರು. ಹಾಗೆ ಬಾಗಿಲು ಮುಂದೆನೇ ಹಾಕ್ಬಿಟ್ಟೆ. ಫೈನಲಿ ಅವಳ ಲುಕ್ ಅಂತೂ ತುಂಬಾ ಚೆನ್ನಾಗಿತ್ತು. ಆ ಸಣ್ಣ ಸಣ್ಣ ಓಲೆ ಅಂತೂ ತುಂಬಾ ಚೆನ್ನಾಗಿತ್ತು ನೋಡೋಕ್ಕಂತೂ. ನನಗೂ ಒಂದು ಕಡೆ ಖುಷಿ ಆಗ್ತಿತ್ತು ಅವಳು ಅಳ್ತಿದ್ರೆ, ಇನ್ನೊಂದು ಕಡೆ ಬಾಧೆನೂ ಆಗ್ತಿತ್ತು. ಫೈನಲಾಗಿ ಹೇಗೋ ಒಂದು ಹತ್ತು ನಿಮಿಷ ಸ್ಟಾಪ್ ಮಾಡ್ಕೊಂಡ್ಲು ಅಳುನ. ಹಾಗೆ ಗಾಡಿಯಲ್ಲಿ ಒಂದು ರೌಂಡ್ ಹಾಕಿಸ್ಕೊ ಬಂದಮೇಲೆ ಕಂಪ್ಲೀಟಾಗಿ ಸ್ಟಾಪ್ ಮಾಡಿಬಿಟ್ಲು. ಹಾಗೆ ಈಗ ಆ ಕೆಸರು ನೀರನ್ನ ಆ ಕಡೆ ಈ ಕಡೆ ಬಾಗಿಲಲ್ಲಿ ಹಾಕಿದೆ. ಆಮೇಲೆ ಇನ್ನು ಅವರಿಗೆ ಬಂದಿರೋಂಥ ಅಂಕಲ್ ಇದ್ದಾರಲ್ಲ, ಅವ್ರಿಗೂ ಸಹ ತಾಂಬೂಲ ಕೊಡಬೇಕಿತ್ತು. ಅವ್ರಿಗೆ ಸ್ವಲ್ಪ ಸ್ವೀಟ್ ಹಾಕ್ಕೊಟ್ಟಿದ್ದೆ, ಯಾಕಂದರೆ ಇದು ಸಿಹಿನ ಹಂಚ್ಕೋಬೇಕಾಗಿರೋ ವಿಷಯ ಆಗಿರೋದ್ರಿಂದ ಅವ್ರಿಗೂ ಸ್ವಲ್ಪ ಸ್ವೀಟ್ನ ಹಾಕ್ಕೊಟ್ಟೆ. ಅವರು ಸ್ವಲ್ಪ ಸ್ವೀಟ್ ತಿಂದಮೇಲೆ ನಮ್ಮ ತಮ್ಮನಿಗೂ ಹೇಗೋ ತಾಂಬೂಲ ಕೊಡಬೇಕಿತ್ತು, ತಾಂಬೂಲನೂ ಕೊಟ್ಟೆ. ಅದನ್ನು ಅವಳ ಕೈಯಲ್ಲೇ ಈಸ್ಕೊತಿದ್ದ ಅವನಂತೂ. ನನ್ನ ಮಗಳಿಗಂತೂ ನನ್ನ ಮಾಮನ ಕಂಡ್ರೆ ತುಂಬಾ ಇಷ್ಟ ಅವಳಿಗೆ. ಹಾಗೆ ಈಗ ಅವ್ರಿಗೂ ಸಹ ಅವ್ರಿಗೆ ಕೊಡುವಂಥ ತಾಂಬೂಲನ ಪಾಪು ಕೈಯಲ್ಲಿ ಮುಟ್ಟಿಸಬೇಕು ಅಂತ ಹೇಳಿದ್ರೆ, ಯಾಕಂದರೆ ಪಾಪು ಕೈಯಲ್ಲಿ ಮುಟ್ಟಿಸಿದ್ರೆ ಅವ್ರಿಗೂ ಒಳ್ಳೆಯದಾಗುತ್ತೆ ಅಂತ ಹೇಳ್ಬಿಟ್ಟು ಹಾಗೆ ಪಾಪು ಕೈಯಲ್ಲಿ ಮುಟ್ಟಿಸ್ಬಿಟ್ಟು ಆಮೇಲೆ ನಾನು ನಮ್ಮ ಮನೆಯವರಿಬ್ಬರು ಸೇರಿಬಿಟ್ಟು ಬಂದಿರುವಂಥ ಆಚಾರಪ್ಪ ಇದ್ದಾರಲ್ಲ, ಆ ಅಂಕಲ್ಗೆ ನಾವು ತಾಂಬೂಲನ ಕೊಟ್ವಿ. ಆಮೇಲೆ ಅದನ್ನೆಲ್ಲ ಬ್ಯಾಗ್ ಹಾಕ್ಕೊಟ್ಬಿಟ್ಟು ನಾವು ಈ ಥರ ಕಿವಿ ಚುಚ್ಚಿಸ್ಬೇಕಾದ್ರೆ ಅವರಿಗೆ ತಾಂಬೂಲದಲ್ಲಿ ಅಕ್ಕಿ ಹಾಗೆ ಬೇಳೆ ಸ್ವಲ್ಪ, ಹಾಗೆ ಅದರ ಜೊತೆಗೇ ಸ್ವಲ್ಪ ಬೆಲ್ಲ, ಹಾಗೆ ಒಂದು ಒಣ ಕೊಬ್ಬರಿ ಚಿಪ್ಪು, ಅದರ ಜೊತೆಗೇ ಎಲೆ ಅಡಿಕೆ, ಮಾಮೂಲಿ ಬಾಳೆಹಣ್ಣು, ನಮ್ಮ ಫ್ರೂಟ್ಸ್ ಎಷ್ಟಿದ್ರೆ ಅಷ್ಟು, ಖರ್ಜೂರ ಒಂದು, ಇವನ್ನೆಲ್ಲ ಹಾಕಿಬಿಟ್ಟು ಕೊಡ್ತೀವಿ. ಈ ಥರ ಕೊಡೋದ್ರಿಂದ ತುಂಬಾ ಒಳ್ಳೆಯದು ಅಂತ ಹೇಳಿ ನಮ್ಮ ಮನೆಯಲ್ಲಿ ಇದೇ ಥರನೇ ಕೊಡೋದು. ಅದಕ್ಕೆ ಅಮ್ಮ ಹೇಳಿದರು ಈ ಥರ ಕೊಡಬೇಕು ಅಂತ. ಬಟ್ ಅಮ್ಮ ಅಪ್ಪ ಬಂದಿಲ್ಲ ಅನ್ನೋ ಫೀಲ್ ನನಗೆ ಹಾಗೇ ಇತ್ತು. ಅಮ್ಮ ಅಪ್ಪ ಬಂದಿದ್ರೆ ಇನ್ನೂ ಚೆನ್ನಾಗಿರೋದು, ಇನ್ನೂ ಹ್ಯಾಪಿಯಾಗಿ ಡಬಲ್ ಹ್ಯಾಪಿನೆಸ್ ಇರ್ತಿತ್ತು. ಅವಳಿಗೂ ಅವ್ರ ಅಜ್ಜಿನ ಕಂಡ್ರೆ ತುಂಬಾ ಖುಷಿ, ಅವ್ರ ಅಜ್ಜಿ ಇದ್ದರೆ ಇನ್ನೂ ಸಂತೋಷವಾಗಿರ್ತಿದ್ಲು. ಹಾಗೆ ಇದೆಲ್ಲ ಆದಮೇಲೆ ನಾನಿವತ್ತು ಹೆಸರುಬೇಳೆ ಪಾಯಸ ಮಾಡೋಣ ಅಂತ ಹೇಳ್ಬಿಟ್ಟು ಹೆಸರುಬೇಳೆನ ಒಂದು ಕುಕ್ಕರ್ಗೆ ಹಾಕ್ಕೊಂಬಿಟ್ಟು ಎರಡು ಕಪ್ಪಷ್ಟು ಒಂದು ಆರು ವಿಸಿಲ್ ಹಾಕಿಸ್ಕೊಂಡು ಇಟ್ಕೊಂಡಿದ್ದೆ. ಆಮೇಲೆ ಅದು ಚೆನ್ನಾಗಿ ಮ್ಯಾಶ್ ಮಾಡಿಕೊಂಡು ಆಮೇಲೆ ಒಂದು ಪಾತ್ರೆಗೆ ಹಾಕ್ಕೊಂಬಿಟ್ಟು ಈಗ ಇದಕ್ಕೆ ಇನ್ನೂ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಕುದಿಸ್ಕೊತಿದ್ದೀನಿ. ಯಾಕಂದರೆ ಸ್ವೀಟು ಹೆಸರುಬೇಳೆ ಪಾಯಸ ಮಾಡೋಣ ಅಂತ, ಹೆಸರುಬೇಳೆ ಪಾಯಸ ಅದೇ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಹಾಗೆಯೇ ನಾನಿವು ನಿನ್ನೆನೇ ಪುಳಿಯೋಗರೆ ಗೊಜ್ಜು ರೆಡಿ ಮಾಡಿಟ್ಕೊಂಡಿದ್ದೆ. ಯಾಕಂದ್ರೆ ನಾಳೆ ಇನ್ನೂ ಕೆಲಸ ಬ್ಯುಸಿ ಇರುತ್ತೆ ಅಂತ ಹೇಳ್ಬಿಟ್ಟು ನೆನ್ನೆ ಪುಳಿಯೋಗರೆ ಗೊಜ್ಜು ಸಹ ರೆಡಿ ಮಾಡಿಟ್ಕೊಂಡಿದ್ದೆ. ಒಂದು ಕಡೆ ಹೆಸರುಬೇಳೆ ಪಾಯಸ ರೆಡಿ ಆಗ್ತಿತ್ತು, ಹಾಗೆ ಇನ್ನೊಂದು ಕಡೆ ರೈಸು ಸಹ ಮಾಡ್ಕೊತಿದ್ದೆ. ಹಾಗೆ ಹೆಸರುಬೇಳೆ ಕುದಿ ಬರೋ ಟೈಮಲ್ಲಿ ಅದಕ್ಕೆ ರೋಸ್ಟೆಡ್ ಶಾವಿಗೆ ಹಾಕಿಬಿಟ್ಟು ಸ್ವಲ್ಪ ಏಲಕ್ಕಿ ಪೌಡರ್, ಹಾಗೆ ಇದರ ಜೊತೆಗೇ ಸ್ವಲ್ಪ ನಮ್ಮ ಟೇಸ್ಟಿಗೆ ಅನುಗುಣವಾಗಿ ಬೆಲ್ಲನ ಸೇರಿಸ್ಕೊಂಡು ಚೆನ್ನಾಗಿ ಕುದಿಸ್ಕೊತಿದ್ದೆ. ಆಮೇಲೆ ಇದಕ್ಕೆ ತುಪ್ಪದಲ್ಲಿ ಫ್ರೈ ಮಾಡಿದಂಥ ದ್ರಾಕ್ಷಿ ಗೋಡಂಬಿನ ಸೇರಿಸ್ಕೊಂಡು ಸ್ಟವ್ ಆಫ್ ಮಾಡ್ಕೊಬಿಟ್ರೆ ಹೆಸರುಬೇಳೆ ಪಾಯಸ ರೆಡಿಯಾಗುತ್ತೆ. ತುಂಬಾ ಚೆನ್ನಾಗಿತ್ತು. ಹಾಗೆ ರೈಸೂ ಆಗಿತ್ತು. ನಾನು ಪುಳಿಯೋಗರೆ ಗೊಜ್ಜು ಎಲ್ಲ ಕಲಸಿಕೊಂಬಿಟ್ಟೆ ಪುಳಿಯೋಗರೆಗೂ. ಹಾಗೆ ನಾನು ಹೊರಗಡೆಯಿಂದ ಉದ್ದಿನ ವಡೆ ಮತ್ತು ಚಟ್ನಿನ ತರಿಸಿಕ್ಕಿದ್ದೆ, ಯಾಕಂದರೆ ಮಾಡೋಕ್ಕೆ ಟೈಮ್ ಇರಲಿಲ್ಲ ಬೆಳಿಗ್ಗೆ, ಅದಕ್ಕೆ ಅದನ್ನೆಲ್ಲ ಹೊರಗಡೆಯಿಂದ ತರಿಸಿದ್ದೆ. ನಮ್ಮ ಪಾಪು ಒಲೆ ಅಂತೂ ತುಂಬಾ ಚೆನ್ನಾಗಿತ್ತು. ಹಾಗೆ ಸಂಜೆ ಸ್ವಲ್ಪ ಪೂಜೆನೂ ಮುಗಿಸ್ಕೊಂಡೆ. ನಿಮ್ಮ ಮನೆಯಲ್ಲಿ ಯಾವ ಥರ ಅಕ್ಷಯ ತೃತೀಯ ದಿನ ಮಾಡ್ತೀರಾ, ನೀವೇನಾದರೂ ಅಕ್ಷಯ ಕುಂಡ ಹಿಕ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ. ಆದರೆ ಅದಕ್ಕೆ ಹಾಕುವಂಥದ್ದು ಏನೇನು ಹಾಕ್ತೀರಾ ಹೆಂಗೆ ಅಂತ ನನಗೂ ಕಮೆಂಟ್ ಮಾಡಿ. ನಮ್ಮ ಮನೆಗಂತೂ ತುಂಬಾ ಚೆನ್ನಾಗಿತ್ತು ಇವತ್ತು, ನಮ್ಮ ಲೈಫಲ್ಲೇ ಮರೆಯೋಕ್ಕಾಗದಿರೋ ದಿನ ಆಗಿತ್ತು ಇವತ್ತು. ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದರೆ ಒಂದು ಲೈಕ್ನ ಮಾಡಿ, ಹಾಗೆ ಕಮೆಂಟ್ ಮಾಡಿ.